Hey everyone, and welcome to Farm Talkies.
ನಾವೆಲ್ಲ ಕಾಫಿ ಕುಡ್ದಿರ್ತೀವಿ, ಆದರೆ ಅದನ್ನು ಹೇಗೆ ಮಾಡ್ತಾರೆ, ಎಲ್ಲಿ ಬೆಳೀತಾರೆ ಅಂತ ತಿಳ್ಕೊಳಕ್ಕೆ ನಾವು ಇವತ್ತು ಕಳಸಾಗೆ ಹೋಗಿದ್ವಿ. ಕಳಸ Chikmagalur ಜಿಲ್ಲೆಯಲ್ಲಿ ಬರುತ್ತೆ. ಈ ಸುತ್ತಮುತ್ತ ಅತಿ ಹೆಚ್ಚಾಗಿ ಕಾಫಿ ಬೆಳೀತಾರೆ. ಇದೇ ಕಳಸ ಟೌನಲ್ಲೇ ಒಂದು ಕಾಫಿ ರೋಸ್ಟಿಂಗ್ ಯೂನಿಟ್ ಇದೆ. ನಾವು ಅಲ್ಲಿಗೆ ಹೋಗಿದ್ವಿ.
ನಮಸ್ಕಾರ ಅನಿಲ್ ಅವರೇ, ಸೊ ನಮಗೆ ಕಾಫಿ ಪ್ರೋಸೆಸ್ ಬಗ್ಗೆ ತಿಳಿಸ್ಕೊಡ್ತೀರಾ?
ಸರ್ ನಮಸ್ತೆ. ಕಾಫಿ ನಾವು ಇದರಲ್ಲಿ ಚೆರಿ ಕಾಫಿನ ಇದರಲ್ಲಿ ಹಲ್ಲರ್ ಮಾಡ್ತೀವಿ. ಅರೇಬಿಕಾ ಮತ್ತೆ ರೋಬಸ್ಟಾ ಎರಡನ್ನೂ ಇದರಲ್ಲಿ ಹಲ್ಲರ್ ಮಾಡ್ಬೋದು. ಮತ್ತೆ ಪಾರ್ಚ್ಮೆಂಟ್ ಮಾಡಿರೋ ಕಾಫಿನೂ ಇದರಲ್ಲಿ ಹಲ್ಲರ್ ಮಾಡ್ಬೋದು. ಕಾಫಿಯಲ್ಲಿ ಫಸ್ಟ್ ಹಾರ್ವೆಸ್ಟ್ ಆದ್ಮೇಲೆ ಸನ್ ಡ್ರೈಯಿಂಗ್ ಅಥವಾ ಡ್ರೈಯಿಂಗ್ ಮಾಡಿರ್ತಾರೆ. ಸೊ ಇನ್ನು ವೆಟ್ ಪ್ರೊಸೆಸಿಂಗ್ ಹೋದ್ರೆ ಪಲ್ಪರ್ ಮಾಡಿರ್ತಾರೆ. ಸೊ ಆ ಎರಡರಲ್ಲೂ ಡ್ರೈ ಆಗಿರೋದನ್ನ ಇದರಲ್ಲಿ ಹಲ್ಲರ್ ಮಾಡಿ ಕ್ಲೀನ್ ಕಾಫಿ ಇದರಲ್ಲಿ ಸಿಗುತ್ತೆ. ಸೊ ಇಲ್ಲಿ ಮೇಲಿಂದ ಇಲ್ಲಿಂದ ಫೀಡ್ ಮಾಡಿದಾಗ ಕಾಫಿ ಚೆರಿ ಕಾಫಿನ ಇದರಲ್ಲಿ ಹಾಕ್ತಿವಿ. ಸೊ ಇದರಲ್ಲಿ ಒಂದು ಮ್ಯಾಗ್ನೆಟ್ ಎಲ್ಲ ಇಟ್ಟಿದೀವಿ, ಏನಾದ್ರು ಕಬ್ಬಣ ಏನಾದ್ರು ಇದ್ರು ಅದ್ರಲ್ಲಿ ಎಳ್ಕೊಳತ್ತೆ, ಮಳೆ ಆ ಥರ ಏನಾದ್ರು ಉಳ್ಕೊಂಡಿದ್ರು. ಸೊ ಇದ್ರಲ್ಲಿ ಆಮೇಲೆ ಕಾಫಿ ಹೊಟ್ಟು ಹೊಸ್ಕೆಲ್ಲ ಹಿಂದೆ ಬ್ಲೋವರ್ ಇದೆ, ಬ್ಲೋವರ್ ಅಲ್ಲಿ ಆಚೆ ಹೋಗುತ್ತೆ. ಸೊ ಇಲ್ಲಿ ಚೆರಿ ಕಾಫಿ ಕ್ಲೀನ್ ಕಾಫಿ ಇದರಲ್ಲಿ ಬರುತ್ತೆ.
ಸೊ ನಾವಿವಾಗ ಹಲ್ಲಿಂಗ್ ಮಾಡಿದ್ವಿ, ನಂತರ ಮುಂದಿನ ಸ್ಟೆಪ್ ಏನು ಅನಿಲ್ ಅವರೇ?
ಸರ್ ಹಲ್ಲಿಂಗ್ ಮಾಡ್ಬೇಕಾ ನಾನು ಇನ್ನೊಂದು ಪಾಯಿಂಟ್ ಹೇಳಲಿಲ್ಲ. ಆಕ್ಚುಲಿ ಮಾಯಿಶ್ಚರು 10 to 12, 11 to 12 ಇದ್ರೆ ಒಳ್ಳೇದು. ಯಾಕಂದ್ರೆ ಅದರಲ್ಲಿ ಹಸ್ಕೆಲ್ಲ ಮಿಕ್ಸ್ ಆಗಿ ಬಂದಿರುತ್ತೆ. ಸೊ ಅದನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು, ಹಸ್ಕನ್ನ ಏನಾದ್ರು ಉಳ್ಕೊಂಡಿರೋದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನಾವು ರೋಸ್ಟಿಂಗ್ ಮಾಡ್ತೀವಿ. ಸೊ ಇದ್ರದ್ದು ಕೆಪಾಸಿಟಿ 5 kg per batch. ನಾವು ರೋಬಸ್ಟಾ ಮತ್ತೆ ಅರೇಬಿಕನ ಸಪ್ರೇಟ್ ಇದು ಮಾಡ್ಕೊಂತೀವಿ, ರೋಸ್ಟ್ ಮಾಡ್ತೀವಿ. ಇದ್ರಲ್ಲಿ 5 kg weight ಮಾಡಿಬಿಟ್ಟು ಇದ್ರಲ್ಲಿ ಹಾಕಿ ಫಸ್ಟ್ ನಾವು ಇದು ಗ್ಯಾಸ್ ಕನೆಕ್ಷನ್ ಅಲ್ಲಿ ಡ್ರೈ ಆಗೋದು. ಇಲ್ಲಿ ಹೊರಗಡೆ ಬರ್ನರ್ಸ್ ಇದೆ. ಸೊ ಗ್ಯಾಸ್ ಆನ್ ಮಾಡಿ ಇದು 125 ಡಿಗ್ರಿ ಟೆಂಪರೇಚರ್ ರೀಚ್ ಆಗೋ ತನಕ ನಾವು ಹಂಗೆ ಬಿಡ್ತೀವಿ, ಡ್ರಮ್ ಆನ್ ಮಾಡಿ ಬಿಡ್ತೀವಿ. ಸೊ ಡ್ರಮ್ ರೊಟೇಟ್ ಆಗುತ್ತಿರುತ್ತೆ. 125 ಡಿಗ್ರೀಸ್ ಹೋದ್ಮೇಲೆ ನಾವು ಕಾಫಿನ ಇದ್ರಲ್ಲಿ ಹಾಕ್ತೀವಿ. 5 kg weight ಮಾಡಿ ಕ್ಲೀನ್ ಕಾಫಿ ಹಾಕ್ತೀವಿ.
ಕಾಫಿ
ಸೊ 1 kg ಹೆಚ್ಚಿದ್ರು 1 kg ಕಡಿಮೆ ಇದ್ರು ನಡೆಯುತ್ತೆ, 6 kgನೂ ಮಾಡುತ್ತೆ. ಬಟ್ ಡ್ರಮ್ ಕೆಪಾಸಿಟಿಗೆ ಇದಾಗುತ್ತೆ ಅಂತ ನಾವು 5 kg roast ಮಾಡ್ತೀವಿ. ಹೀಟ್ ಆದ್ಮೇಲೆ ಅದು ನಮಗೆ ಆಮೇಲೆ ಇದರಲ್ಲಿ light roast, dark roast, medium roast ಇರುತ್ತೆ. ಸೊ ನಾವು ಅದನ್ನ ನೋಡ್ಕೊಂತೀವಿ. ತುಂಬಾ ಫಿಲ್ಟರ್ ಕಾಫಿಗೆಲ್ಲ ನಿಮಗೆ ಮೀಡಿಯಂ ರೋಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಸೊ ಇದನ್ನ ಇದ್ರಲ್ಲಿ ಇದು ಈ ತರ ಬರುತ್ತೆ ನಮಗೆ. ಈ ರೀತಿ ತೆಗೆದಾಗ ಇದ್ರಲ್ಲಿ ಬೀನ್ಸ್ ಕಾಣುತ್ತೆ, ಯಾವ ಯಾವ ಸ್ಟೇಜಲ್ಲಿ ಇದೆ ಅನ್ಕೊಂಡು. ಸೊ ಇದ್ರಲ್ಲಿ ನೋಡ್ಕೊಂಡು ನಾವು ಇದರಿಂದ ನೆಕ್ಸ್ಟ್ ಇದನ್ನ ಈ ತರ ಓಪನ್ ಮಾಡ್ತೀವಿ. ಇದಕ್ಕೆ ಬೀಳುತ್ತೆ, ಇದು ಕೂಲಿಂಗ್ ಇರುತ್ತೆ, ಇದ್ರಲ್ಲಿ ಫ್ಯಾನ್ ಇರುತ್ತೆ ಕೆಳಗಡೆ, ಅಂಡ್ ಇದು ರೊಟೇಟ್ ಆಗುತ್ತೆ. ಸೊ ಇದರಲ್ಲಿ ಕೂಲಿಂಗ್ ಆಗುತ್ತೆ, ಬೀನ್ಸ್ ರೋಸ್ಟ್ ಆಗಿರುತ್ತೆ, ಇದ್ರಲ್ಲಿ ಕೂಲಿಂಗ್ ಆಗುತ್ತೆ. ನೆಕ್ಸ್ಟ್ ತಗೊಂಡು ಗ್ರೈಂಡಿಂಗ್ ತಗೋತೀವಿ.
ಇದೇನು ಮಿಷಿನ್ ಅನಿಲ್ ಅವರೇ?
ಸರ್ ಇದು ಗ್ರೈಂಡಿಂಗ್ ಮೆಷಿನ್. ಸೊ ರೋಸ್ಟಿಂಗ್ ಆಗಿ ಕೂಲಿಂಗ್ ಆದ್ಮೇಲೆ ನಾವು ಇದರಲ್ಲಿ ಗ್ರೈಂಡಿಂಗ್ ಮಾಡ್ತೀವಿ. ಸೊ ಇದರಲ್ಲಿ ಈ ಲಾಕ್ ಇದೆ, ಲಾಕ್ ಸಿಸ್ಟಮ್ ಇದೆ. ಸೊ ನಮಗೆ ಫೈನ್ ರೋಸ್ಟ್ ಬೇಕಂದ್ರೆ ಆ ಕಡೆ ಎಂಡ್ಗೆ ಹೋದ್ರೆ ಫೈನ್ ರೋಸ್ಟಿಂಗ್ ಬರುತ್ತೆ. ಸೊ ನಾವು ಈ ಕಡೆ ಸ್ವಲ್ಪ ರಫ್ ಬರುತ್ತೆ. ಫಿಲ್ಟರ್ ಕಾಫಿಗೆಲ್ಲ ಬೇಕಾದ್ರೆ ಸ್ವಲ್ಪ ರಫ್ ತಗೋತೀವಿ. ಸೊ ಇದ್ರಲ್ಲಿ ಹೋಲ್ಸ್ ಇದೆ, ಹೋಲ್ ಸೈಜ್ ಮೇಲೆ ಪೌಡ್ರ್ ನೈಸು ಮತ್ತೆ ರಫ್ ಪೌಡ್ರು ಡಿಸೈಡ್ ಆಗುತ್ತೆ.
ಆದ್ಮೇಲೆ ನಂತರ
ಸರ್ ಇದು ಬ್ಲೆಂಡಿಂಗು. ಸೊ ಅರೇಬಿಕಾ ಮತ್ತೆ ಚಿಕೋರಿ ಅಥವಾ ಅರೇಬಿಕಾ ರೋಬಸ್ಟಾ ಚಿಕೋರಿ ಅಥವಾ ಅರೇಬಿಕಾ ರೋಬಸ್ಟಾ ಆ ಥರ ಕಸ್ಟಮರ್ ಟೇಸ್ಟ್ ಇದು ರಿಕ್ವೈರ್ಮೆಂಟ್ ಇರುತ್ತೆ. ಆ ಪ್ರಕಾರ ನಾವು ಬ್ಲೆಂಡಿಂಗ್ ಇದ್ರಲ್ಲಿ ಮಾಡ್ಕೊಡ್ತೀವಿ. ಸೊ ಕಾನ್ಸ್ಟೆಂಟ್ ಒಂದು ಒಂದು ಬ್ರ್ಯಾಂಡ್ಗೆ ನಾವು ಒಂದು ಫಿಕ್ಸೆಡ್ ಒಂದು ಮಾಡ್ಕೊಂಡು ಬಿಟ್ಟಿರ್ತೀವಿ, ಏನು ಬ್ಲೆಂಡಿಂಗ್ ಪರ್ಸೆಂಟೇಜು. ಸೊ ಇನ್ನು ಅವ್ರಿಗೆ ಡಿಫ್ರೆಂಟ್ ಇದು ಬೇಕಾಗಿದ್ರೆ ಕಸ್ಟಮರ್ಸ್ಗೆ, ಸೊ ಅವ್ರಿಗೆ ಬೇಕಾದ ಥರ ಇದು ಬ್ಲೆಂಡ್ ಮಾಡ್ಕೊಡ್ಬೋದು. ಆಲ್ರೆಡಿ ಇಲ್ಲೇ ಹಲ್ಲರ್ ಆಗಿ, ರೋಸ್ಟ್ ಆಗಿ, ಗ್ರೈಂಡ್ ಆಗಿ, ಬ್ಲೆಂಡಿಂಗ್ ಆಗಿರೋದು. ಇದರಲ್ಲಿ 20% ಚಿಕೋರಿ ಇದೆ, 30% ಅರೇಬಿಕಾ ಇದೆ, 50% ರೋಬಸ್ಟಾ ಇದೆ.
ಕಾಫಿ ಪೌಡ್ರ್ ಹೇಗೆ ಮಾಡ್ತಾರೆ ಅಂತ ಏನೋ ನೋಡಿದ್ದಾಯಿತು, ಆದರೆ ಕಾಫಿ ಬೆಳೆಯೋ ಜಾಗಗಳಿಗೂ ಹೋಗಿದ್ವಿ. ಕುದುರೆಮುಖದ ತುದಿಲಿ ನಿಂತು ನೋಡಿದ್ರೆ ಸಾಕಷ್ಟು ಎಸ್ಟೇಟ್ಗಳು ಕಾಣುತ್ತೆ. ನಾವು ಅಂತ ಒಂದು ಕಾಫಿ ತೋಟಕ್ಕೆ, ಒಬ್ಬ ರೈತರ ತೋಟಕ್ಕೆ ಹೋಗಿದ್ವಿ. ದಿನೇಶ್ ಅವ್ರ ತಂದೆ ಬಂದು ಈ ಜಾಗದಲ್ಲಿ ಬೆಟ್ಟ ಏರಿ ನಂತರ ಕಾಫಿ ತೋಟ ಕಟ್ಟೋದಕ್ಕೆ ಶುರು ಮಾಡಿದ್ದು. ಇತ್ತೀಚೆಗಾಗಲೇ ಒಂದು 5-6 ದಶಕಗಳೇ ಕಳೆದೋಗಿದೆ.
Welcome Farm Talkies. ನಮಸ್ಕಾರ.
ನಮಸ್ಕಾರ.
ಈಗ ಇದು ನಿಮ್ಮ ತೋಟದ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾರೆ. ನಿಮ್ಮ ಹೆಸರು, ಏನ್ ಮಾಡಿದ್ದೀರಾ, ಏನ್ ತೋಟ ಇದು?
ಸರ್, ನನ್ನ ಹೆಸರು ದಿನೇಶ್ ಅಂತ ಹೇಳಿ. ನಮ್ದು ಇದು ಓನ್ಲಿ ಇದು ರೋಬಸ್ಟ್ ಪ್ಲಾಂಟ್ ಇದು.
ಓಕೆ.
ಇದು ಇದೊಂದು 10 ವರ್ಷದ ಗಿಡ ಇದು.
ಓಕೆ.
ಇದು ಫಸ್ಟಲ್ಲಿ ತಂದೆ ಕಾಲದಲ್ಲಿ ಏನ್ ಮಾಡಿದ್ರು, ಇದು ಹಳೆ ರೋಬಸ್ಟ್ ಇತ್ತು. ಅದನ್ನೀಗ ರೀಪ್ಲಾಂಟೇಶನ್ ಅದನ್ನೆಲ್ಲ ತೆಗೆದು ಇದು ಸೀಂಟರ್ ಹಾಕಿದ್ದೀನಿ. ಈಗ 10 ವರ್ಷ ಆಯ್ತು ಈಗ. ಅದೇ
ಈಗ ನಿಮ್ಗೆ ಇದರಲ್ಲಿ ಏನೇನ್ ಕೆಲಸ ಇರುತ್ತೆ ವರ್ಷ ಪೂರ್ತಿ? ಇಷ್ಟು ನಿಮ್ಗೆ ಕಾಫಿ ಕೈಗೆ ಬರಬೇಕು ಅಂದ್ರೆ ಏನೇನ್ ಕೆಲಸ ಇರುತ್ತೆ?
ವರ್ಷ ಸರ್, ಈಗ ಬೇಸಿಗೆಯಲ್ಲಿ ಒಂದ್ ರೌಂಡ್ ಹಣ್ಣು ಕುಯ್ದಾದ್ಮೇಲೆ ಒಂದ್ ರೌಂಡ್ ಈಗ ನೆಕ್ಸ್ಟ್ ಈಗ ಒಂದ್ ರೌಂಡ್ ಹಣ್ಣು ಕುಯ್ತೀವ.
ಹ್ಮ್.
ಹಣ್ಣು ಕುಯ್ದಾದ್ಮೇಲೆ ಇಮಿಡಿಯೇಟ್ಲಿ ನಾವು ಒಂದ್ ತಿಂಗಳೊಳಗೆ ಕಸಿ ಮಾಡ್ಬೇಕು ಇದನ್ನ.
ಓಕೆ.
ಕಸಿ ಮಾಡಿ ಒಂದು ವಾರದಲ್ಲಿ ಮಳೆ ಬರ್ಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ನೀರ್ ಕೊಡ್ಬೇಕು.
ಹ್ಮ್.
ನೀರ್ ಕೊಟ್ಟಾದ್ಮೇಲೆ ಮತ್ತೆ ನಾವೀಗ ಮಾಡ್ತಿರೋದು ನೀರ್ ಕೊಟ್ಟಾದ್ಮೇಲೆ ಮತ್ತೆ ಮಳೆಗಾಲಕ್ಕೆ ಒಂದು ಕಂಚಿಗುರು ಮಳೆ ಹಿಡಿಯತ್ತಿ ಒಂದು ಕಂಚಿಗುರು ಮತ್ತೆ ನೆತ್ತಿ ಬಿಡಿಸೋದಂತ ಅರ್ಧ ಅಡಿ ಅಂತ ಮಾಡ್ತೀವಿ.
ಹ್ಮ್. ಹ್ಮ್.
ಆಮೇಲೆ ಮಳೆ ಜೂನ್ ನಂತರ ಒಂದ್ ರೌಂಡ್ ಗೊಬ್ಬರ ಕೊಡ್ತೀವಿ. ಆಮೇಲೆ ಮಧ್ಯ ಮಳೆಗಾಲದಲ್ಲಿ ಮತ್ತೊಂದು ರೌಂಡ್ ಕಂಚಿಗುರು ತೆಗಿತೀವಿ, ನೆತ್ತಿ ಬಿಡ್ಸಕ್ ಹೋಗೋದಿಲ್ಲ ಅವಾಗ.
ಹ್ಮ್. ಹ್ಮ್.
ಮತ್ತೆ ಮತ್ತೆ ಅದೇ ನವರಾತ್ರಿ ನಂತರ ಒಂದ್ ರೌಂಡ್ ಹಳು ಕತ್ತಿಸದೆ ಅಂತ ಮಾಡ್ತೀವಿ.
ಹ್ಮ್. ಹ್ಮ್.
ಅದ್ರ ಗಿಡಕ್ಕೆಲ್ಲ ತಾಗಿರೋದ್ನ ಎಲ್ಲ ಸ್ವಲ್ಪ ಕತ್ತಿಸದೆ ಅಂತ ತೆಗಿತೀವಿ. ಅದಾದ್ಮೇಲೆ ನವರಾತ್ರಿ ಆದ್ಮೇಲೆ ಮತ್ತೊಂದ್ ರೌಂಡ್ ಗೊಬ್ಬರ ಕೊಡ್ತೀವಿ.
ಹ್ಮ್.
ಆಮೇಲೆ ಮತ್ತೊಂದ್ ರೌಂಡ್ ಕಂಚಿಗುರು ನೆತ್ತಿ ಎಲ್ಲ ಬಿಡಿಸ್ತೀವಿ. ಆಮೇಲೆ ಈಗ ಇದನ್ನು ಒಂದ್ಸತಿ ಕ್ಲೀನ್ ಸದೆ ಮಾಡ್ಬೇಕು ಇಡೀ ತೋಟನ.
ಓಕೆ.
ಇಡೀ ತೋಟನ ಕ್ಲೀನ್ ಸದೆ ಮಾಡಿ ಮತ್ತೆ ಹಣ್ಣು ಕುಯ್ಯಕ್ಕೆ ಇದು ಮಾಡ್ತೀವಿ ಸರ್.
ಹ್ಮ್. ಅಂದ್ರೆ ನೀವು ವರ್ಷ ಫುಲ್ ಕೆಲಸ ಇರುತ್ತೆ ಇದ್ರಲ್ಲಿ.
ಇದ್ರ ವರ್ಷ ಇಡೀ ಕೆಲಸ ಇರುತ್ತೆ ಸರ್.
ಇದು ಉದಾಹರಣೆಗೆ ಇದೇನು ಬಂದಿದೆಯಲ್ಲ ಕಾಫಿ ಇದು ಯಾವಾಗಿದ್ದು ಅಂದ್ರೆ ಯಾವಾಗ ಕೀಳ್ಬೋದು ಇದನ್ನ?
ಹಾ ಹಾ ಇದನ್ನ ಈಗ ಇನ್ನೊಂದು ತಿಂಗಳಲ್ಲಿ ಒಂದ್ ತಿಂಗಳಲ್ಲಿ ಇದು ಹಣ್ಣಿಗೆ ಬರುತ್ತೆ ಇದು. ಇಲ್ಲ, ಫಸ್ಟ್ ಅಪ್ಪ ಮದುವೆ ಆಗ್ಬೇಕಾದ್ರೆ ಮೊದ್ಲು ಬಂದ್ ಸೇರ್ಕೊಂಡಿದ್ದು.
ಅಂದ್ರೆ ಓಕೆ, ಮದುವೆಗಿಂತ ಮುಂಚೆ ಇಲ್ಲಿಗೆ ಬಂದು ಸೇರ್ಕೊಂಡು ನೀವು ಇಲ್ಲೇ ಹುಟ್ಟಿರೋದು.
ಹಾ ಹಾ ಮದುವೆಗಿಂತ ಮೊದ್ಲೇ ಇಲ್ಲಿ ಬಂದ್ ಸೇರ್ಕೊಂಡಿದ್ದು. ಆಮೇಲೆ ಹೌದು, ಇಲ್ಲೇ ಹುಟ್ಟಿದ್ದು.
ಅವಾಗ ನೀವು ಇಲ್ಲಿ ಚಿಕ್ಕೋರಿದ್ದಾಗ ಇಲ್ಲಿ ಕಾಫಿ ಎಸ್ಟೇಟ್ಗಳಿದ್ವಾ, ಇಲ್ಲ ಎಲ್ಲಾರು ಕಾಫಿ ಮನೆಗಷ್ಟೇ ಬೆಳ್ಕೊಳರ?
ಹಾ. ಇಲ್ಲ ಇಲ್ಲ, ಸಣ್ಣ ಸಣ್ಣ ರೈತರು ಜಾಸ್ತಿ ಇರೋದಿಲ್ಲಿ. ಆವಾಗ ಅಂತ ಹೇಳಿದ್ರೆ ಮಾರೋಷ್ಟು ಮಟ್ಟಿಗೆ ಭಾರಿ ಕಾಪಿ ಇಲ್ಲ. ಏನಂದ್ರೆ ಈಗ ಮಾರೋಷ್ಟು ಕಾಫಿ ಬೆಳೀತಿರೋದು ಈಗ ಒಂದು 30-40 ವರ್ಷದಿಂದ ಈಚೆಗೆ.